ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bengaluru Bulls versus Jaipur Pink Panthers ಪಂದ್ಯ ಮುಕ್ತಾಯವಾಗಿದೆ. ಇನ್ನು ಗೆಲ್ಲಲೇಬೇಕಾದ ಪಂದ್ಯ ಸೋತ ಬೆಂಗಳೂರು ಬುಲ್ಸ್. ಇವತ್ತಿನ ಪ್ರಮುಖ ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಇದೀಗ ಮತ್ತೊಮ್ಮೆ ಸೋಲನುಭವಿಸಿತು. ಈ ಮೂಲಕ ಈ ಒಂದು ಸೀಸನ್ನಲ್ಲಿ ಮತ್ತೆ ಕಳಪೆ ಆಟ ಆಡಿ ಬುಲ್ಸ್ ಸೋತಿದೆ. ಅಂದರೆ 9ರಲ್ಲಿ ನಾವು 7 ಸೋತು ಇದೀಗ ಗೆದ್ದುದು ಕೇವಲ 2 ಪಂದ್ಯ ಮಾತ್ರ. ಈ ಒಂದು ಪಂದ್ಯದಲ್ಲಿ ಹಾಫ್ ಟೈಮ್ ಏನಪ್ಪ ಅಂದರೆ ನಮ್ಮ ಬುಲ್ಸ್ ತಂಡ 2 ಅಂಕ ಲೀಡಿತ್ತು. ಅಂದರೆ 19 ನಮ್ಮ ಬುಲ್ಸ್ ತಂಡ ಅಂಕ ಗಳಿಸಿಕೊಂಡ್ರೆ ಜೈಪುರ 17 ಗಳಿಸಿಕೊಂಡಿತ್ತು. ಈ ಮೂಲಕ ನಮ್ಮ ತಂಡ ಇದೀಗ ಕಮ್ಬ್ಯಾಕ್ ಮಾಡುವ ಸಾಧ್ಯತೆ ಕೂಡ ಹೆಚ್ಚಿತ್ತು. ಬಟ್ ನಮ್ಮ ತಂಡ ಏನಪ್ಪ ಅಂದರೆ ಇದೀಗ Arjun ದೇಸ್ವಾಲ್ ಅವರಿಗೆ 19 ಪಾಯಿಂಟ್ಸ್ ಬಿಟ್ಟುಕೊಟ್ಟು ಸೋಲನುಭವಿಸಿದೆ. ನಮ್ಮ ತಂಡದ ಪರ ಅಜಿಂಕ್ಯ ಪವಾರ್ ಮತ್ತು ಚೇತನ್ ಅವರು ಅದ್ಭುತವಾಗಿ ಆಡಿದರೂ ಸಹ ನಮ್ಮ ತಂಡ ಗೆಲ್ಲೋಕ್ಕಾಗಲಿಲ್ಲ. ಇದೇನಪ್ಪ ಅಂದರೆ ಕೊನೆಯ ಸ್ಕೋರ್ ನೋಡಿದ್ರೆ ಬುಲ್ಸ್ ತಂಡ 32 ಅಂಕ ಗಳಿಸಿಕೊಂಡ್ರೆ ಜೈಪುರ ಪಿಂಕ್ ಪ್ಯಾಂಥರ್ಸ್ 39 ಅಂಕ ಗಳಿಸಿಕೊಳ್ತು. ಈ ಮೂಲಕ ಬುಲ್ಸ್ ತಂಡ 1 ಅಂಕ ಇಲ್ಲಿ ಪಡೆದುಕೊಂಡಿದೆ. ಇದು ಏನಪ್ಪ ಅಂದರೆ ಬುಲ್ಸ್ ತಂಡದ ಅಭಿಮಾನಿಗಳಿಗೆ ಒಂಥರ ನಿರಾಶೆ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಪಂದ್ಯದಲ್ಲಿ ಕಳಪೆ ಪ್ರದರ್ಶನ ಕೊಟ್ಟು ಬುಲ್ಸ್ ತಂಡ ಸೋತಿದೆ. ಇನ್ನು ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಇದೀಗ ಟ್ಯಾಕಲ್ನಲ್ಲಿ ಪದೇ ಪದೇ ಎಡುತ್ತಾ ಇದೆ. ಬೋನಸ್ ಮೇಲೆ ಬೋನಸ್ ಬಿಟ್ಟುಕೊಟ್ಟು ಈ ಒಂದು ಪಂದ್ಯ ಸೋತುವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಬುಲ್ಸ್ ಸೋಲಿಗೆ ಏನು ಕಾರಣ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.